ಎಸ್, ಕಳ್ಳಾಟ ಆಡ್ತಿದ್ದಾರಾ ವಿಜಯಲಕ್ಷ್ಮಿ ಅವರು ಅನ್ನುವಂತ ಪ್ರಶ್ನೆ ಇದೆ. ಕಾರಣ ಏನು ಅಂತಂದ್ರೆ ವಿಜಯಲಕ್ಷ್ಮಿ ಮನೆಯಲ್ಲಿ ನಿಜಕ್ಕೂ ಕಳ್ಳತನ ಆಗಿದೆಯಾ ಅನ್ನುವಂತ ಪ್ರಶ್ನೆ ಇದೆ. ಕಳ್ಳತನ ಆಗಿದೆಯಾ ಅನ್ನೋದರ ಪ್ರಶ್ನೆಗೆ ಮುಂದಾಗಿದ್ದಾರೆ ಪೊಲೀಸರು. ಪೊಲೀಸರಿಂದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ನೋಟಿಸ್ ಹೋಗಿದೆ. ನಿಜವಾಗ್ಲೂ ಆಟ ಆಡಿಸ್ತಿದ್ದಾರಾ ವಿಜಯಲಕ್ಷ್ಮಿ ಅವರು? ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪೊಲೀಸ್ ಅವ್ರ ಜೊತೆ ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದಾರಾ ಅನ್ನುವಂತ ಪ್ರಶ್ನೆ ಇದೆ. ಕಾರಣ ಏನು ಅಂತಂದ್ರೆ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ ನಿಜಕ್ಕೂ ಕಳ್ಳತನ ಆಗಿದೆಯಾ, ಕಳ್ಳತನ ಆಗಿದೆಯಾ ಅನ್ನೋದರ ಪತ್ತೆಗೆ ಮುಂದಾಗ್ತಾ ಇದ್ದಾರೆ ಪೊಲೀಸವರು. ಈಗಾಗಲೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಕಾರಣ ಏನು ಅಂತಂದ್ರೆ ಇತ್ತೀಚೆಗಷ್ಟೇ ನಮ್ಮ ಮನೆಯಲ್ಲಿ 3 ಲಕ್ಷ ಹಣ ಏನು ಅದು ಕಳುವಾಗಿದೆ ಅಂತ ಹೇಳಿ ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಒಂದು ವಿಚಾರದಲ್ಲಿ ಒಂದಷ್ಟು ತನಿಖೆಯು ನಡೆಯುತ್ತೆ. ಅದರಲ್ಲೂ ಕೂಡ ವಿಜಯಲಕ್ಷ್ಮಿ ಅವರ ಮನೆಗೆ ಬಂದು ಪೊಲೀಸವರು ಎಲ್ಲ ಸರ್ಚಿಂಗ್ ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು ಮನೆಯಲ್ಲಿ ಅಥವಾ ಆ ಸಂದರ್ಭದಲ್ಲಿ ಕಳ್ತನ ಆಗಿದೆಯಲ್ಲ ಆ ಟೈಮಲ್ಲಿ ಹೊರಗಡೆಯಿಂದ ಯಾರೆಲ್ಲ ಬಂದಿದ್ದಾರೆ ಅಥವಾ ಮನೆಯಿಂದ ಹೊರಗಡೆ ಯಾರೆಲ್ಲ ಹೋಗಿದ್ದಾರೆ ಎಲ್ಲವೂ ಕೂಡ CCTVಯಲ್ಲಿ ಚೆಕ್ ಮಾಡ್ತಾರೆ ಪೊಲೀಸವರು. ಇದರಲ್ಲಿ ಗೊತ್ತಾಗೋದು ಏನು ಅಂತಂದ್ರೆ ಇಲ್ಲಿ ವಿಜಯಲಕ್ಷ್ಮಿ ಅವರ ತಾಯಿ ಅಥವಾ ಮನೆ ಕೆಲಸದವರು, ಅದರ ಜೊತೆಗೆ ಅವರ ಮ್ಯಾನೇಜರ್ ಏನಿದ್ದಾರೆ, ಇದು ಹೊರತಾಗಿ ಮನೇಲಿ ಯಾರು ಬರೋದು ಇಲ್ಲ ಅಥವಾ ಹೊರಗಡೆ ಯಾರು ಹೋಗೋದು ಇಲ್ಲ. ಈ ಒಂದು CCTVಯಲ್ಲೇ ಗೊತ್ತಾಗಿರುತ್ತೆ. ಹಾಗಾಗಿ ಈ ಒಂದು ಹಣ ಯಾರು ಕದ್ದಿದ್ದಾರೆ, ಏನಾಗಿದೆ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾರೆ ನಾವು ಕದ್ದಿಲ್ಲ, ಮನೆ ಕೆಲಸದವ್ರು ಹೇಳ್ತಾರೆ ದೇವರ ಮೇಲೆ ಆಣೆಗೂ ನಾವು ಹಣವನ್ನ ಕದ್ದಿಲ್ಲ ಅಂತ ಹೇಳಿ ವಾದ ಮಾಡ್ತಾ ಇದ್ರು. ಹಾಗಾಗಿ ಇದೇ ಸಂದರ್ಭದಲ್ಲಿ ಇನ್ನಷ್ಟು ತನಿಖೆ ನಡೆಸಬೇಕು, ಏನಾಗ್ತಾ ಇದೆ, ಯಾಕಾಗ್ತಾ ಇದೆ ಅಂತ ಹೇಳಿ ಅವರ ಮ್ಯಾನೇಜರ್ ಕೂಡ ಒತ್ತಡ ಹಾಕ್ತಾ ಇದ್ರು ಕಂಪ್ಲೇಂಟ್ ಕೊಟ್ಟು. ಹಾಗಾಗಿ ಪೊಲೀಸರು ಮುಂದಾಗಿದ್ದಾಗ ಇಲ್ಲಿ ವಿಜಯಲಕ್ಷ್ಮಿ ಅವರು ಮೊದಲು ಬಂದು ಕಂಪ್ಲೇಂಟ್ ಕೊಡ್ತಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವರೇ ಸರಿಯಾಗಿ ಸ್ಪಂದಿಸೋದಿಲ್ಲ. ಕಾರಣ ಏನು ಅಂತಂದ್ರೆ ಪೊಲೀಸವರಿಂದ ಅವ್ರಿಗೆ ನೋಟಿಸ್ ಹೋಗಿರುತ್ತೆ. ನೋಟಿಸ್ ಹೋಗಿದ್ರು ಕೂಡ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇಗ್ನೋರ್ ಮಾಡ್ತಿದಾರಂತೆ ಪೊಲೀಸ್ ಅವರಿಗೆ. ಹಾಗಾದ್ರೆ ನಿಜವಾಗ್ಲೂ ನೀವು ಇಗ್ನೋರ್ ಮಾಡ್ಬೇಕು, ನಿಮ್ಗೇನು 3 ಲಕ್ಷ ದೊಡ್ಡ ಅಮೌಂಟ್ ಅಲ್ಲ, ನೀವೇನಕ್ಕೂ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತಂದ್ರೆ ಇಲ್ಲಿ ಕಂಪ್ಲೇಂಟ್ ಕೊಡುವಂತಹ ಅವಶ್ಯಕತೆ ಇರ್ಲಿಲ್ಲ ಅನ್ನುವಂಥ ಪೊಲೀಸರು ಹೇಳ್ತಾ ಇರುವಂತದ್ದು. ಹಾಗಾಗಿ ನಿಜವಾಗ್ಲೂ ಕಳ್ತನ ಆಗಿದ್ಯಾ ಅಥವಾ ಏನಾದ್ರೂ ವಿಜಯಲಕ್ಷ್ಮಿ ಸುಮ್ಮನೆ ಏನಾದ್ರೂ ಕತೆ ಕಟ್ಟಿದಾರಾ, ಏನಾದ್ರೂ ಕಳ್ಳಾಟ ಆಡ್ತಿದ್ದಾರಾ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಇದು ಕನ್ಫ್ಯೂಷನ್ ಆಗ್ತಾ ಇದೆ. ಹಾಗಾಗಿ ನಿಜವಾಗ್ಲೂ ಇದನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿ ಪೊಲೀಸರು ಮುಂದಾಗ್ತಾ ಇದ್ದಾರೆ. ಇನ್ನು ಕಳ್ಳಾಟ ಆಡ್ತಿದ್ದಾರಾ ವಿಜಯಲಕ್ಷ್ಮಿ ಅನ್ನುವಂಥ ಪ್ರಶ್ನೆ ಈಗಾಗಲೇ ಇದೆ. ಕಾರಣ ಏನು ಅಂತಂದ್ರೆ ವಿಜಯಲಕ್ಷ್ಮಿ ಅಪಾರ್ಟ್ಮೆಂಟ್ ನಲ್ಲಿ ನಿಜಕ್ಕೂ ಕಳ್ಳತನ ಆಗಿದೆಯಾ ಇಲ್ವಾ, ಅಪಾರ್ಟ್ಮೆಂಟ್ ನಲ್ಲಿ 3 ಲಕ್ಷ ಹಣ ಕಳ್ಳತನವಾದ ಕೇಸ್ಗೆ ಇದು ಟ್ವಿಸ್ಟ್ ಸಿಗ್ತಾ ಇದೆ. ಪೊಲೀಸರ ನೋಟಿಸ್ಗಳಿಗೂ ಉತ್ತರ ಇಲ್ಲ, ಕೇಸ್ ಬಗ್ಗೆಯೂ ಮಾಹಿತಿ ಕೊಡ್ತಾ ಇಲ್ಲ ವಿಜಯಲಕ್ಷ್ಮಿ ಅವರು. ನಿಜವಾಗ್ಲೂ ಅವರು ಮಾಹಿತಿ ಕೊಡಬಾರ್ದು ಅಂತಿದ್ರೆ ಮತ್ತೆ ಏನೇ ಕಂಪ್ಲೇಂಟ್ ಕೊಟ್ರು ಅನ್ನುವಂಥದ್ದು. ಅಪಾರ್ಟ್ಮೆಂಟ್ ನಲ್ಲಿ ಕಳ್ಳತನ ಆಗಿರುವ ಯಾವ ಸಾಕ್ಷಿಗಳು ಸಿಗ್ತಾ ಇಲ್ಲ. ಸಿಸಿಟಿವಿ ಪರಿಶೀಲನೆ, ಕೆಲಸಗಾರರ ಹೇಳಿಕೆಯಲ್ಲೂ ಸಾಕ್ಷಿಗಳು ಸಿಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಈಗಾಗಲೇ ಸಿಸಿಟಿವಿಯಲ್ಲಿ ಯಾರು ಬಂದಿರೋದು ಇಲ್ಲ, ಯಾರು ಹೋಗಿರೋದು ಇಲ್ಲ. ಹಾಗಾಗಿ ಈಗಾಗಲೇ ಕೆಲಸಗಾರರು ಹೇಳಿದ್ದಾರೆ, ನಿಜವಾಗ್ಲೂ ನಾವು ಯಾವುದೇ ಕಾರಣಕ್ಕೂ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ, ಇಷ್ಟು ವರ್ಷ ಇಲ್ಲದೆ ಇರೋದು ಇವಾಗ ಯಾಕೆ ನಾವು ಕಳ್ತನ ಮಾಡಬೇಕು, ನಿಜವಾಗ್ಲೂ ನಾವು ಕಳ್ತನ ಮಾಡಿಲ್ಲ ಅಂತೇಳಿ ವಾದ ಮಾಡ್ತಾ ಇದ್ರು. ವಿಜಯಲಕ್ಷ್ಮಿ ತಾಯಿ ಮ್ಯಾನೇಜರ್ ಹೇಳಿಕೆಯಲ್ಲೂ ಸುಳಿವು ಸಿಗ್ತಾ ಇಲ್ಲ.
ಸುಖ ಸುಮ್ನೆ ಮನೆ ಕೆಲಸದವರ ಮೇಲೆ ಆರೋಪ ಮಾಡಿದ್ರ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಇದೆ. ಈಗಾಗಲೇ ಕಾರಣ ಏನು ಅಂತಂದ್ರೆ ಯಾರೂ ಒಪ್ಕೋತಾ ಇಲ್ಲ ಇಲ್ಲಿ. ನಿಜವಾಗ್ಲೂ ಇದು ಒಂದ್ ರೀತಿಯಾಗಿ ಈ ಒಂದು ಕೇಸ್ ಏನಿದೆ ಪೊಲೀಸ್ ಅವ್ರಿಗೆ ಸ್ವಲ್ಪ ತಲೆನೋವಾಗಿದೆ. ಇದು 3 ಲಕ್ಷ ದೊಡ್ಡ ಅಮೌಂಟ್ ಅಲ್ಲ, ಹೌದು, ಆದ್ರೆ ಈ ರೀತಿ ವಿಜಯಲಕ್ಷ್ಮಿ ಏನಾದ್ರೂ ಸುಮ್ಮನೆ ಕತೆ ಕಟ್ಟಿದ್ರ, ಇದ್ರ ಹಿಂದೆ ಬೇರೆ ಏನಾದ್ರೂ ರೀಸನ್ ಇದೆಯಾ, ಬೇರೆ ಏನಾದ್ರೂ ಸುಮ್ಮನೆ ಆಟ ಆಡ್ಸಕ್ ಮಾಡಿದ್ರ ಅಥವಾ ಬೇರೆನೇ ಏನಾದ್ರೂ ಅವ್ರು ಪ್ಲಾನ್ ಮಾಡ್ಕೊಂಡಿದ್ದಾರಾ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಇವಾಗ ಕನ್ಫ್ಯೂಷನ್ ಆಗ್ತಾ ಇದೆ. ಹಾಗಾಗಿ ಇದನ್ನ ಪತ್ತೆ ಹಚ್ಬೇಕಾಗತ್ತೆ, ಯಾಕೆ ನೀವು ಕಳ್ಳಾಟ ಆಡ್ತಿದ್ದೀರಾ ಅಂತೇಳಿ ವಿಜಯಲಕ್ಷ್ಮಿ ಅವ್ರಿಗೆ ಈಗಾಗಲೇ ಸುಮಾರು 2ರಿಂದ 3 ಬಾರಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವ್ರು ಏನು ಉತ್ತರ ಕೊಡ್ತಾ ಇಲ್ಲ, ಇಗ್ನೋರ್ ಮಾಡ್ತಿದ್ದಾರೆ. ಅದರ ಜೊತೆ CCTV ಪರಿಶೀಲನೆಯಲ್ಲೂ ಏನು ಅವ್ರಿಗೆ ಅಂತಹ ಸಾಕ್ಷಿ ಏನು ಸಿಕ್ಕಿಲ್ಲ ಪೊಲೀಸ್ ಅವ್ರಿಗೆ. ಹಾಗಾದ್ರೆ ನಿಜವಾಗ್ಲೂ ಕಳ್ತನ ಮಾಡಿದ್ದವ್ರು ಯಾರು, ಇಲ್ಲ ಅಂತಂದ್ರೆ ಕಳ್ತನ ಅಲ್ಲಿ ಆಗಿದೆಯೋ ಇಲ್ವೋ ಅನ್ನೋಂಥದ್ದೇ ಇಲ್ಲಿ ದೊಡ್ಡ ತಲೆನೋವು ಆಗ್ತಾ ಇದೆ ಪೊಲೀಸ್ ಅವ್ರಿಗೆ. ಹಾಗಾಗಿ ಸುಖ ಸುಮ್ನೆ ಏನಾದ್ರೂ ಕೆಲಸದವ್ರ ಮೇಲೆ ನೀವು ಆರೋಪ ಮಾಡಿದ್ರಾ ಅಂತ ಹೇಳಿ ಪೊಲೀಸವರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ವಿಜಯಲಕ್ಷ್ಮಿ ಅವರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಈ ಒಂದು ವಿಚಾರದಲ್ಲಿ. ಕಳ್ಳತನ ಆಗಿದೆ ಅಂತ ದೂರು ಕೊಟ್ಟ ವಿಜಯಲಕ್ಷ್ಮಿ ದಿಢೀರಾಗಿ ನಾಪತ್ತೆ ಆಗಿದ್ದಾರೆ. ಅವ್ರ ಮನೇಲಿ ಇಲ್ಲ ಅವರು. ಈಗ ಕಳ್ಳತನ ಆಗಿದೆ ತನಿಖೆ ನಡೆಸಿ ಅಂತ ಹೇಳಿ ಸೈಲೆಂಟ್ ಆಗ್ಬಿಟ್ರು. ನನಗೆ ಕೆಲಸ ಇದೆ, ಮೈಸೂರಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರಂತೆ ಅಷ್ಟೇ. ಪೊಲೀಸರಿಗೆ ತಲೆನೋವಾಗ್ಬಿಟ್ಟಿದೆ ಈ ವಿಜಯಲಕ್ಷ್ಮಿ ದರ್ಶನ್ ಅವರ ನಡೆ. ಕಳ್ಳತನವಾದಂತ ಅವಧಿಯಲ್ಲಿ ಕೆಲಸಗಾರರು ದರ್ಶನ್ ಮಗ ಇದ್ದ ಬಗ್ಗೆ ಉಲ್ಲೇಖ ಆಗಿದೆ. ಮ್ಯಾನೇಜರ್ ಮತ್ತು ದರ್ಶನ್ ಮಗನನ್ನ ವಿಚಾರಣೆ ಮಾಡಲು ಪೊಲೀಸರು ಚಿಂತನೆ ನಡೆಸ್ತಾ ಇದ್ದಾರೆ. ಯಾವುದೇ ಸುಳಿವು ಇಲ್ಲದ ಕಾರಣ ತಾಂತ್ರಿಕ ಅಂಶಗಳ ಮೊರೆ ಹೋಗಿದ್ದಾರೆ ಪೊಲೀಸರು. ಕಾರಣ ಏನು ಅಂತಂದ್ರೆ ನೋಡಿ, ಇಲ್ಲಿ ಮತ್ತೊಂದು ಟ್ವಿಸ್ಟ್ ಏನು ಅಂತಂದ್ರೆ ಇಲ್ಲಿ ಕೆಲಸಗಾರರು ಇದ್ರು, ಅವರ ಮ್ಯಾನೇಜರ್ ಇದ್ರು, ವಿಜಯಲಕ್ಷ್ಮಿ ಅವರ ಮ್ಯಾನೇಜರ್ ಕೂಡ ಇದ್ರು ಆ ಸಂದರ್ಭದಲ್ಲಿ ಅಂತ ಗೊತ್ತು. ಆದ್ರೆ ಇಲ್ಲಿ ಅವರ ಮಗ ಕೂಡ ವಿನೇಶ್ ದರ್ಶನ್ ಕೂಡ ಇದ್ರು ಅನ್ನುವಂಥದ್ದು ಇವಾಗ ಗೊತ್ತಾಗ್ತಾ ಇದೆ. ಹಾಗಾಗಿ ಮ್ಯಾನೇಜರ್ ಮತ್ತು ದರ್ಶನ್ ಮಗನನ್ನು ಕೂಡ ವಿಚಾರಣೆ ಮಾಡ್ಬೇಕಾಗತ್ತೆ, ಇನ್ನೇನು ಬೇರೆ ದಾರಿ ಇಲ್ಲ. ಈಗಾಗಲೇ ಅಲ್ಲಿ ಯಾರೆಲ್ಲ ಇದ್ದಾರೋ ಎಲ್ಲರಿಗೂ ಕೂಡ ವಿಚಾರಣೆ ನಡೆಸಿದ್ದಾರೆ ಪೊಲೀಸವರು. ಮ್ಯಾನೇಜರ್ ಆರೋಪ ಮಾಡಿರುವಂತದ್ದು ಮೊದಲನೇದಾಗಿ, ನಾನೇ ಆ ಒಂದು ವಾರ್ಡ್ರೂಪ್ನಲ್ಲಿ, ಆ ಒಂದು ರೂಮ್ನಲ್ಲಿ ಇರುವಂತಹ ವಾರ್ಡ್ರೂಪ್ನಲ್ಲಿ ನಾನೇ ಹಣವನ್ನ ಇಟ್ಟಿದ್ದೀನಿ, ಇದಾದ ಬಳಿಕ ಯಾರೋ ಎತ್ಕೊಂಡು ಹೋಗಿದ್ದಾರೆ, ಇದ್ರ ಬಗ್ಗೆ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ವಿಜಯಲಕ್ಷ್ಮಿ ಅವರೇ ಹೇಳಿದ್ರು ಆ ಹಣವನ್ನ ಅಲ್ಲೇ ಇಡಿ ಅಂತ ಹೇಳಿದ್ರು, ಹಾಗಾಗಿ ನಾನು ಅಲ್ಲೇ ಇಟ್ಟೆ, ಅದ್ರ ಬಗ್ಗೆ ನಂಗೆ ಸರಿಯಾಗಿ ಮಾಹಿತಿ ಇಲ್ಲ, ಆದ್ರೆ ಯಾರು ಕದ್ದಿದಾರೋ ನಿಜವಾಗ್ಲೂ ಗೊತ್ತಾಗ್ಬೇಕು. ಇದು ಕಾರಣ ಏನು ಅಂತಂದ್ರೆ ಸಣ್ಣ ಪುಟ್ಟ ಕಳ್ತನ ಇವಾಗಾಗಿದೆ, ಇದು ಹೋಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲೂ ಆಗ್ಬೋದು, ಹಾಗಾಗಿ ನಾವು ಇಗ್ನೋರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಈಗಾಗಲೇ ಅವರ ಮ್ಯಾನೇಜರ್ ಕೂಡ ಹೇಳ್ತಾ ಇದ್ರು. ಹಾಗಾಗಿ ಇದೀಗ ಮತ್ತೊಂದು ಟ್ವಿಸ್ಟ್ ಏನ್ ಸಿಕ್ಕಿದೆ ಅಂತಂದ್ರೆ, ಈ ಸಂದರ್ಭದಲ್ಲಿ ಅವರ ಮನೆ ಕೆಲಸದವರು ಇದ್ರು, ಅದರ ಜೊತೆಗೆ ಮ್ಯಾನೇಜರ್ ಕೂಡ ಇದ್ರು, ಅಲ್ಲೇ ಮನೆಯಲ್ಲಿ ದರ್ಶನ್ ಮಗ ಕೂಡ ಇದ್ರು, ವಿನೀಶ್ ದರ್ಶನ್ ಕೂಡ ಆ ಸಂದರ್ಭದಲ್ಲಿ ಇದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಕೇಸ್ನಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಪೊಲೀಸರು ತಲೆ ಕೆಡಿಸ್ಕೊಂಡಿದ್ದಾರೆ, ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಏನೇ ಇರಲಿ ಮುಂದಿನ ದಿನಗಳಲ್ಲಿ ವಿಚಾರಣೆಗೆ ಕರಿತೀವಿ ಅಂತ ಹೇಳಿ ಮುಂದಾಗಿದ್ದಾರೆ.